ಬನ್ನಿ. ವಿಷ್ಣುವರ್ಧನ್ ಅವರಿಗೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಜೈ, ಸಿಂಹ ವಿಷ್ಣುವರ್ಧನ್ ಅವರಿಗೆ. ಇಂದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಹದಿನೈದು ಹದಿನೈದನೇ ವರ್ಷದ ಪುಣ್ಯಸ್ಮರಣೆಯನ್ನು ಪುಣ್ಯ ಪುಣ್ಯಸ್ಮರಣೆಯ ಪ್ರಯುಕ್ತ ಸರ್ಕಾರಿ ಶಾಲೆಯಲ್ಲಿ ಬುಕ್ಕು ಮತ್ತು ಪೆನ್ ವಿತರಣೆ ಮೂಲಕ ಆಚರಣೆ ಮಾಡಿದು. ನಮ್ಮ ಒಂದು ವಿಷ್ಣುವರ್ಧನ್ ಅಭಿಮಾನಿಗಳ ಕುಂದುಕೊರತೆ ಏನು ಅಂದರೆ, ಹೌದು, ಇನ್ನೂ ಪುಣ್ಯಭೂಮಿಗಳಾಗಿಲ್ಲ. ಮೂರು ಸರ್ಕಾರ ಬಂದು ಮೂರು ಸರ್ಕಾರ ಹೋಯ್ತು, ಪುಣ್ಯಭೂಮಿ ಆಗಿಲ್ಲ. ಅದು ಯಾಕೆ ಅಂತ ನಮಗೂ ಗೊತ್ತಿಲ್ಲ. ಅಭಿಮಾನಿಗಳ ನೋವಿದು, ಪುಣ್ಯಭೂಮಿ ಆಗಿಲ್ಲ, ಏನೂ ಇಲ್ಲ. ನಮ್ಗದು ಬೇಜಾರಾಗಿದೆ, ತುಂಬ ಬೇಜಾರಾಗಿ ಯಾಕೆ ಪುಣ್ಯಭೂಮಿ ಆಗಿಲ್ಲ? ಈ ಚಲನಚಿತ್ರ ನಟರು ವಿಷ್ಣುವರ್ಧನ್ ಅವ್ರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಬೆಳೆದಿದ್ದಾರೆ. ಆ ವಿಷ್ಣುವರ್ಧನ್ ಅವ್ರ ಫಿಲಮ್ ತೆಗೆದು ಎಷ್ಟೋ ಹಿಟ್ಟಾಗಿದೆ, ಸೂಪರ್ ಡೂಪರ್ ಆಗಿದೆ. ಮತ್ತೆ ಬಾಲಿವುಡ್ ಹಾಲಿವುಡ್ಗಳಲ್ಲಾಗಿದ್ದಾರೆ. ಕೆಲವ್ರು ಮಾತ್ರ ಸ ವಿಷ್ಣು ಅವರ ಸಮಾಧಿಗೆ ಸಪೋರ್ಟ್ ಮಾಡ್ತಾರೆ ಅದಷ್ಟೇ. ಯಾಕೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮೂರು ಸರ್ಕಾರ ಬಂದು ಮೂರು ಸರ್ಕಾರ ಹೋಗಿದೆ, ಯಾವುದೇ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಈಗ ಯಾವ ಚಲನಚಿತ್ರ ನಟರಲ್ಲಿ ವಿಷ್ಣುವರ್ಧನ್ ಅವರ ಒಂದು ಹೆಸರು ಅವಾಗೆಲ್ಲ ಹೇಳ್ತಿದ್ರು, ಆ ಸಾಹಸ ಸಿಂಹ ಅವರು ಆ ಮೂರನೇ ನಾಲ್ಕು ಸಿಂಹ ನಾಲ್ಕು ಸಿಂಹ ಆದ್ರು ಮೂರನೇ ಮೂರನೇ ಸಿಂಹ ಇದ್ರು ಕಾಣ್ದೋದು ಸಿಂಹ ಸಾಹಸ ಸಿಂಹ ಅವರು ಅಂತ. ಇವತ್ತು ಚಲನಚಿತ್ರ ನಟದಲ್ಲಿ ಒಬ್ರು ಅದ್ರ ಬಗ್ಗೆ ಉಸಿರು ಎತ್ತುತ್ತಾ ಇಲ್ಲ. ಕೆಲವ್ರು ಮಾತ್ರ, ಅಂದ್ರೆ ಈಗ ಅವ್ರ ಬಗ್ಗೆ ಭಾರಿ ಅಭಿಮಾನ ಇಟ್ಕೊಂಡಿರೋರು ಮಾತ್ರ ಅದ್ರ ಬಗ್ಗೆ ವಿಷ್ಣುವರ್ಧನ್ ಅವ್ರ ಬಗ್ಗೆ ಭಾರಿ ಕಾಳಜಿ ವಹಿಸ್ಕೊಂಡು ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಗೇನು ಅಂದ್ರೆ ಪುಣ್ಯಸ್ಮರಣೆ ಆಗ್ಬೇಕು. ಎಲ್ಲಿ ನಮ್ಮ ಅಭಿಮಾನ್ ಸ್ಟುಡಿಯೋದಲ್ಲಿ ಪುಣ್ಯಸ್ಮರಣೆ ಆಗ್ಬೇಕು. ಪುಣ್ಯಸ್ಮರಣೆ ಆಗಿ ಇರೋದು ಎಷ್ಟು ಹತ್ತು ಗುಂಟೆನೋ ಒಂದ್ ಒಂದು ಒಂದು ಎಕರೆನೋ ಎಷ್ಟೋ ಕೊಡ್ಲಿ, ಅವ್ರಿರೋ ಜಾಗ ಅಷ್ಟೇ ಕೊಡ್ಲಿ. ನಮ್ಗೆ ಮನ ಅನ್ನೊಂದು ಭಾರಿ ಬೇಜಾರಾಗ್ಬಿಟ್ಟು, ಇದು ಸುಮಾರು ವರ್ಷಗಳ ಈಗ ವಿಷ್ಣುವರ್ಧನ್ ಅವ್ರು ಸತ್ತು ಹದಿನೈದು ವರ್ಷ ಆಯ್ತು. ಹದಿನೈದು ವರ್ಷದಿಂದ ಒಬ್ಬ ಪುಣ್ಯಾತ್ಮನ್ಗೆ ನೀವು ಒಂದು ಪುಣ್ಯಭೂಮಿ ಕೊಡಕ್ಕಾಯ್ತಲ್ಲ ಅಂದ್ರೆ ನಿಮ್ಮ ಸರ್ಕಾರ ಏನ್ ಮಾಡ್ತಾ ಇದೀರಪ್ಪ? ಯಾವ ತರ ಕ್ರಮ ಕೈಗೊಳ್ತಾ ಇದೀರಾ? ಹಾ, ವಿಷ್ಣುವರ್ಧನ್ ಅವ್ರ ಬಗ್ಗೆ ಅಷ್ಟು ಕೇರ್ಲೆಸ್ ನೀವು? ಯಾಕೆ ವಿಷ್ಣುವರ್ಧನ್ ಅವ್ರ ಮನ್ಸರಲ್ವಾ?
ಅಲ್ಲ, ಕರ್ನಾಟಕದ ಹುಟ್ಟಿಲ್ವ ಅವರು?
ಹಾ, ಅವರು ದೇವ ಮಾನವ, ದೈವಾಂಶ ಸಂಭೂತರು ಅವರು. ಆ ಹೆಣ್ಣು ಮಕ್ಳಿಗೆ ಎಷ್ಟು ಗೌರವ ಕೊಡ್ತಿದ್ರು, ಹೆಣ್ಮಕ್ಳಿಗೆ ಎಷ್ಟು ಬೆಲೆ ಕೊಡ್ತಿದ್ರು. ಹೆಣ್ಮಕ್ಳು ಪ್ರೀತಿಸುವಂತ ಏಕೈಕ ವ್ಯಕ್ತಿ ವಿಷ್ಣುವರ್ಧನ್ ಅವ್ರನ್ನ. ಈಗಲೂ ಕೂಡ ಹೆಣ್ಮಕ್ಳು ಭಾರಿ ಇಷ್ಟಪಡ್ತಾರೆ ಹೆಣ್ಮಕ್ಳು. ಆದ್ರೂ ನೀವು ವಿಷ್ಣುವರ್ಧನ್ ಸಮಾಧಿಯವರಿಗೆ ಭಾರಿ ಇಷ್ಟು ಹಿಂಸೆ ಕೊಡ್ತಾ ಇದ್ರಲ್ಲ, ಇದ್ದಾಗ್ಲೂ ಹಿಂಸೆ ಕೊಟ್ರಿ, ಅವ್ರು ಇದ್ದಾಗ್ಲೂ ಹಿಂಸೆ ಕೊಟ್ರಿ, ಈಗ ಹೋದಾಗ್ಲೂ ಅವ್ರ ಪುಣ್ಯಭೂಮಿ ಆಗಿಲ್ಲ ಅಂದ್ರೆ ನೀವು ಸರ್ಕಾರ ಮೂರು ಸರ್ಕಾರಗಳು ನೀವೇನ್ ಮಾಡ್ತಾ ಇದೀರಾ? ಎಷ್ಟು ಮಟ್ಟಿಗೆ ನೀವು ಅವ್ರ ಮೇಲೆ ದ್ವೇಷ ಸಾಧಿಸ್ತಾ ಇದೀರಾ ಅಂತ ನಮ್ಗೆ ಅರ್ಥ ಆಯ್ತಲ್ಲ ಸರ್. ನಮ್ಮ ಮನವಿ ಏನು ಅಂದ್ರೆ, ದಯವಿಟ್ಟು ಸರ್ಕಾರದವರು ಹದಿನೈದು ವರ್ಷ ಆದ್ರೂ ವಿಷ್ಣುವರ್ಧನ್ ಅವ್ರ ಪುಣ್ಯಸ್ಮರಣೆ ಆಗಿಲ್ಲ, ಯಾಕಾಗಿಲ್ಲ? ಇಲ್ಲೇ ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದಲ್ಲೇ ಬೆಳೆದು ಕನ್ನಡ ರಾಜ್ಯೋತ್ಸವಕ್ಕೆ ಕನ್ನಡದ ಬಗ್ಗೆ ಎಲ್ಲ ಚೆನ್ನಾಗಿ ಮಾತಾಡಿ, ಆ ಒಬ್ರು ಕರ್ನಾಟಕದಾಗಿ ಪಂಚಭಾಷಾ ತಾರಾ ನಟ ಅವರು ಎಲ್ಲೋದ್ರೂ ಅವರು ಗೆಲುವು ಸಾಧಿಸ್ಕೊಂಡು ಬಂದವ್ರೆ.
ಮಾತಾಡಿ.
ಯಾವ ಫಿಲ ಯಾವ ಒಂದು ಅಂದ್ರೆ ಈಗ ಯಾವ ಭಾಷೆಗೆ ಹೋದ್ರು, ಪಂಚದಾರ ಬ ಪಂಚಭಾಷೆಗೆ ಹೋದ್ರು ಅವರು, ಅಲ್ಲೆಲ್ಲ ಇವ್ರು ವಿಷ್ಣುವರ್ಧನ್ ಹೆಸರು ಕೂಗಿ ಹೇಳ್ತಿದೆ. ಏನಂತ, ಇಂಥ ಇಂಥ ಅಭಿಮಾನಿಗೆ ಇನ್ನೂ ಒಂದು ಪುಣ್ಯಸ್ಮರಣೆ ಆಗಿಲ್ವಲ್ಲ, ಯಾಕಾಗಿಲ್ಲ, ಏನ್ ಮಾಡ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ನಾವ್ ಹೇಳೋದಿಷ್ಟೇನೆ, ಅಂತ ಪುಣ್ಯಾತ್ಮನಿಗೆ ಒಂದು ನೆಲೆ ಕೊಡಿ, ಒಂದು ಜಾಗ ಕೊಡಿ, ಈಗ ಇರೋಷ್ಟೇ ಜಾಗ ಕೊಡಿ, ನಾವು ಅದನ್ನೇ ಕವರ್ ಮಾಡ್ಕೊತೀವಿ. ಇಲ್ಲ ನಿಮ್ಮ ಕೈಲಿ ಆಗಲ್ವಾ, ಸರ್ಕಾರಕ್ಕೆ ನಾವು ಹೇಳೋದಿಷ್ಟೇ, ನಿಮ್ಮ ಕೈಲಿ ಆಗಲ್ವಾ ಬಿಟ್ಬಿಡಿ, ಅಭಿಮಾನಿಗಳು ಬಿಟ್ಬಿಡಿ. ಅಭಿಮಾನಿಗಳು ನಾವು ಅಭಿಮಾನಿಗಳು ಬೇಜಾನಿದ್ದೀವಿ, ಕೋಟ್ಯಾಂತರ ಜನ ಅಭಿಮಾನಿಗಳವ್ರೆ, ಅವರೆಲ್ಲ ಒಂದೊಂದು ರೂಪಾಯಿ ಹಾಕಿದ್ರು ಅದು ಕೋಟೆ ಅಂದ್ರೆ ಅದೇ ನಾವು ಕೊಂಡ್ಕೊತೀವಿ ಜಾಗನ. ಇವತ್ತು ವಿಷ್ಣುವರ್ಧನ್ ಅವರ ಒಂದು ಪುಣ್ಯಸ್ಮರಣೆ ಮಾಡಿದ್ದೀವಿ, ಅವರ ಒಂದು ಪೂಜಾ ಕಾರ್ಯಕ್ರಮ ಮಾಡಿದ್ದೀವಿ, ಹಾಗೆ ಬುಕ್ಕು ಮತ್ತು ಇಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬುಕ್ಕು ಮತ್ತು ಪೆನ್ನು ವಿತರಣೆ ಮಾಡಿದ್ದೀವಿ. ನಮ್ಮ ಒಂದು ಏನಂದ್ರೆ ಸರ್ಕಾರಿ ಶಾಲೆಗಳು ದಯವಿಟ್ಟು ನಿಮ್ಮ ಮಕ್ಕಳಾದವ್ರಿಗೆ, ನಿಮ್ಮ ಮನೇಲಿ ಒಂದಲ್ಲ ಎರಡು ಮಕ್ಳಿರ್ತವೆ, ನಮ್ಮ ಸರ್ಕಾರಿ ಶಾಲೆಗಳು ಉಳಿಬೇಕು, ನಾವು ಓದಿ ಶಾಲೆಗಳು ಉಳಿಬೇಕು, ಕನ್ನಡ ಶಾಲೆ ಬೆಳಿಬೇಕು ಅಂದ್ರೆ ದಯವಿಟ್ಟು ನಿಮ್ಮ ಮನೇಲಿ ಒಂದೊಂದು ಮಕ್ಳು, ಇಬ್ರು ಮೂರು ಜನ ಮಕ್ಳಿರ್ತಾರೆ, ಅದ್ರಲ್ಲಿ ಒಬ್ಬರನ್ನ ಸರ್ಕಾರಿ ಶಾಲೆಗೆ ಕಳಿಸ್ರಿ. ಯಾಕ್ರಿ ಮುಚ್ತದೆ ಸರ್ಕಾರಿ ಶಾಲೆ? ಏನಕ್ಕೆ ಮುಚ್ತದೆ ಸರ್ಕಾರಿ ಶಾಲೆ? ಸರ್ಕಾರಿ ಶಾಲೆ ಮುಚ್ಚಕ್ಕೆ ನಾವು ನಾವುಗಳೇ ಕಾರಣ ಆಗಿದ್ದೀವಿ. ಇಂಗ್ಲೀಷ್ ಮೀಡಿಯಮು ಅಂತ ಹೇಳಿ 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 ಮಕ್ಕಳುಗಳೇ ತಲೆ ಕೆಡಿಸಿ ಸರ್ಕಾರಿ ಶಾಲೆ ಇವತ್ತೆಷ್ಟೋ ಸರ್ಕಾರಿ ಶಾಲೆಗಳು ಮುಚ್ಚೋಗಿದೆ. ದಯವಿಟ್ಟು ಆ ಕೆಲಸ ಮಾಡಕ್ ಹೋಗ್ಬೇಡಿ. ನೀವು ಮಕ್ಳಿಗೆ ಓದಿಸ್ಬೇಕಾ, ಇಂಗ್ಲೀಷ್ ಮೀಡಿಯಂ ಬೇಕು ಬೇಡ ಅಂತ ಹೇಳ್ತಲ್ಲ, ನಮ್ಮ ಕನ್ನಡನೂ ಉಳಿಸ್ಕೊಳ್ಳೋಣ. ನಮ್ಮ ಸರ್ಕಾರಿ ಶಾಲೆ ಉಳಿಬೇಕು ಅಂದ್ರೆ ಹೇಳೋದಿಷ್ಟೇನೆ, ನಿಮ್ಮ ಮಕ್ಳು ಎರಡು ಮೂರು ಮಕ್ಳು ಇರ್ತವೆ, ಅದ್ರಲ್ಲಿ ಒಂದು ಮಕ್ಕಳನ್ನೋ ಇಲ್ಲ ಎರಡು ಮಕ್ಕಳನ್ನೋ ಸರ್ಕಾರಿ ಶಾಲೆಗೆ ಸೇರಿಸಿ. ದಯವಿಟ್ಟು ಸರ್ಕಾರಿ ಶಾಲೆನ ಉಳಿಸಿ ಬೆಳೆಸಿ.
ವಿಷ್ಣು ಅಭಿಮಾನಿ, ಬಕ್ಕ ಅಭಿಮಾನಿ. ಆದ್ರೆ ಕನ್ನಡ ಇಲ್ಲಿ ಕೆರ್ಮೆಲ್ಲ ಹುಟ್ಟಿ ಬೆಳೆದಿದ್ದೀನಿ. ನನಗೆ ವಿಷ್ಣು ಅಂದರೆ ತುಂಬ ಇಷ್ಟ. ಯಾಕೆ ಇಷ್ಟು ವರ್ಷ ಆದ್ರೂ ಅವ್ರಿಗೆ ಕೊಟ್ಟಿಲ್ಲ? ಎಷ್ಟೋ ಸರ್ಕಾರ ಬತ್ತು ಹೋಯ್ತು, ಅವರು ಕರ್ನಾಟಕದಲ್ಲಿ ಹುಟ್ಟಿಲ್ವಾ? ನಮ್ಮ ದಾದಾ ಹುಟ್ಟಿಲ್ವಾ? ಕೊಡೋಕ್ಕೆ ನಿಮ್ಗೆ ತಾಕತ್ತಿಲ್ಲ ಅಂದರೆ ಹೇಳ್ಬಿಡಿ. ನಾವು ಹತ್ತತ್ತು ರೂಪಾಯಿ ಹಾಕ್ಬಿಟ್ಟು ನಾವು ನನ್ನ ದಾದನ್ನ ಬೆಳೆಸಿ ಅಭಿಮಾನಿ ಸ್ಟೂಡೆಂಟ್ ಮಾಡ್ಕೊತೀವಿ. ಇಲ್ಲ ಅಂದರೆ ಹೋಗಿ ಓಟ್ ಕೇಳ್ಕೊಂಡು ಬರ್ತೀರಾ, ಅವತ್ತು ಓಟ್ ಕೇಳ್ಕೊಂಡು ಮನೆ ಹತ್ರ ಬರ್ತೀರಾ, ದಾದನಿಗೆ ನಮಗೆ ಕೊಡೋಕ್ಕೆ ಆಗಲ್ಲ ಅಂದಮೇಲೆ ಅಧಿಕಾರ ಇಲ್ಲ. ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತಾ ಇರೋದು ಅದೇನೆ ಒಂದು ಮಾತು, ಮಾಡಿಕೊಡಿ ಮಾಡಿಕೊಡಿ ಸಾರ್, ನೀವು ದಯವಿಟ್ಟು ಕೇಳ್ತಾ ಇರೋದು ಅಷ್ಟೇನೆ. ದಯವಿಟ್ಟು ಕಾಲು ಮುಗೀತಿ ನಿಮಗೆ, ನಮ್ಮ ದಾದನ್ನ ಪೂರ್ಣ ಭೂಮಿನ ಮಾಡಿಕೊಡಿ. ನಿಮಗೆ ಓಟಾಗಿ ಗೆಲ್ಸಿದ್ದೀವಿ ನಾವು, ಚೆನ್ನಾಗಿರಿ. ನಮ್ಮ ದಾದನ್ನ ಚೆನ್ನಾಗಿ ಬಿಟ್ಟಿಲ್ಲ ನೀವು. ಹದಿನೈದು ವರ್ಷ ಆಯ್ತಲ್ಲ ಸಾರ್, ಮಾಡಿಕೊಟ್ಟಿಲ್ಲ ನೀವು, ಏನು ಮಾಡಿಕೊಟ್ಟಿಲ್ಲ. ಏನಾಯ್ತು ನಮಗೆ ಹೇಳಿ ನೋಡಿ. ನಾವು ಅವ್ರ ಥರನೇ ಬದುಕ್ತಾ ಇದ್ದೀವಿ, ಅವ್ರ ಥರನೇ ಮೇಜಿಂಗ್ ಮಾಡ್ತಾ ಇದ್ದೀವಿ ಅಲ್ವಾ? ನಿಮ್ಮ ಥರ ಮೇಜಿಂಗ್ ಮಾಡೋರು ಯಾರು ಸರ್ ಹೇಳಿ?
ಅಕ್ಕ ನಮಸ್ತೆ, ದೇವಸ್ಥಾನದಲ್ಲಿದ್ದೀರಾ?
ಅರ್ಥ ಮಾಡ್ಕೊಂಡ್ರ ಸರ್ ಹೇಳ್ತಾ ಇರೋದು? ಆಕ್ಟರ್ ಬಗ್ಗೆ ಮಾಡ್ತೀನಿ ನಾನು, ವಿಷ್ಣುವರ್ಧನ್ ಥರ ಮಾಡ್ತೀನಿ, ಅಂಬರೀಷ್ ಥರ ಮಾಡ್ತೀನಿ, ಎಲ್ಲರ ಥರ ಮಾಡ್ಬೋದು.
ರಾಜಕೀಯ ಥರ ಮಾಡೋಕ್ಕಾಗ್ತದೆ ನಾವು? ಆಗಲ್ಲ. ನಮ್ಗೆ ಆಕ್ಟ್ರು ಬೇಕು, ನಮ್ಮ ದಾದಾ ಬೇಕು. ಸತ್ರೆ ವಿಷ್ಣು ದಾದಾ, ಮಲಗಿದ್ರೆ ವಿಷ್ಣು ದಾದಾ ಮಾಡಿಕೊಡಿ ಸರ್. ಹೋರಾಟ ಮಾಡಿ ಮಾಡ್ತೀವಿ ಸರ್ ನಾವು, ಬಿಟ್ಕೊಡಲ್ಲ ನಾವು. ಅಭಿಮಾನಿಗಳು ಅವರೇ, ನಮ್ಮ ವೀರಭದ್ರ ಶ್ರೀನಿವಾಸ ಅವರೇ ನಮಗೆ ರಾಜ್ಯಾಧ್ಯಕ್ಷರು. ನಾವು ಅವ್ರ ಅಂದ ಮನವಿ ಮಾಡೋರು ಅವ್ರಿಗೆ. ನಮ್ಗೆ ಅಲ್ಲಿಗೆ ಜಾಗ ಕೊಡ್ತಲ್ಲ ಅವ್ರಿಗೆ, ಹೋಗಿ ಬಿಡ್ತಾ ಕೊಡ್ತಲ್ಲ. ಮೈಸೂರು ಬೆಂಗಳೂರಲ್ಲಿ ಹೋಗಿ ಜಾಗಕ್ಕೆ ಹೊರಗಡೆ ಹೋಗಿ ಬಿಡ್ತಲ್ಲ ಅಲ್ಲಿ. ಅವ್ರಿಗೆ ಯಾಕೆ ತಡೀತಾರ ನೀವು? ನಮ್ಮ ಅಧ್ಯಕ್ಷರವರು, ಅವ್ರ ಹತ್ರ ಯಾಕೆ ತಡೀತಾರ? ನಮ್ಮ ಅಧ್ಯಕ್ಷರವರು, ಇಡೀ ಜ ನಮ್ಮ ಕರ್ನಾಟಕ ಅಧ್ಯಕ್ಷರವರು, ವಿಷ್ಣು ಸೇನೆ ಸಮಿತಿಗೆ ಅಧ್ಯಕ್ಷರು, ಅವ್ರನ್ನ ಯಾಕೆ ತಡೀತಾರ ನೀವು? ನಿಮ್ಗೆ ಏನೇ ಹಕ್ಕು ಐತೆ ನಿಮ್ಗೆ? ತಗೊಳಿದ್ರೆ ತಗೊಳ್ಳಿ, ನಿಮ್ಮ ಆಸ್ತಿ ಎಷ್ಟೈತೆ ತಗೊಳ್ಳಿ, ನಮ್ಗೆ ಕೊಡೋದು ಕೊಡಿ ಅಷ್ಟೆ. ಅಲ್ಲ ಸರ್, ನನ್ನ ಹೆಸರು ವೇಲು ಸರ್, ನನ್ನ ವಿಷ್ಣು ಅಭಿಮಾನಿ, ಪಕ್ಕ ಅಭಿಮಾನಿ ಸರ್.